ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ಇನ್ಸ್ಟಂಟ್ ಮಿಕ್ಸ್ ತಂದು ಜಾಮೂನ್ನ ಮಾಡಿರ್ತೀರ, ಆದರೆ ಮನೆಯಲ್ಲೇ ಜಾಮೂನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಾ? ಕೋವಾಯಿಂದ ಈಸಿಯಾಗಿ ಮನೆಯಲ್ಲೇ ಜಾಮೂನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾವಿಲ್ಲಿ 1 ಕಪ್ ಕೋವಾನ ತಗೊಂಡಿದ್ದೀವಿ. ಈ ಕೋವಾನ ತಗೊಂಡು ಇದನ್ನ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಏನು ಲಂಪ್ಸ್ಗಳಿಲ್ಲದ ಹಾಗೆ ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕಾಗುತ್ತೆ. ಕೋವಾ ಸ್ವಲ್ಪ ಹಾರ್ಡಾಗಿರುತ್ತೆ ಪ್ಯಾಕಲ್ಲಿರಬೇಕಾದ್ರೆ. ಅದನ್ನ ಸಾಫ್ಟ್ ಮಾಡ್ಕೊಂಡ ನಂತರ ನಾವಿದಕ್ಕೆ 1 ಕಪ್ ಕೋವಾಗೆ 1¼ ಕಪ್ಪು ಮೈದಾನ ಹಾಕೋತಿದ್ದೀವಿ. 1ಗೆ 1 1/4 ಕಪ್ಪು ಮೈದಾ ಹಾಕೋತಿದ್ದೀವಿ. ಇದನ್ನು ಹಾಗೆ ಏನು ಸೇರಿಸದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಈ ರೀತಿ ಸೇರಿಸ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕೋತಿದ್ವಿ. ಒಂದು ಚಿಟಿಕೆ ಬೇಕಿಂಗ್ ಸೋಡಾ, ಅದನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಸ್ವಲ್ಪ ಸ್ವಲ್ಪ ಅದಕ್ಕೆ ಹಾಲು ಅಂದರೆ ಮಿಲ್ಕನ್ನು ಸೇರಿಸಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಅದರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಜಾಮೂನ್ ಹಿಟ್ಟು ಹೇಗೆ ಆ ರೀತಿ ಆಗಬೇಕಾಗತ್ತೆ. ನೋಡಿ, ಈ ರೀತಿ ಇದನ್ನ ಚೆನ್ನಾಗಿ ನಾದ್ಕೋಬೇಕು. ತುಂಬ ಹೊತ್ತು ನಾದಿದ್ರೆ ಜಾಮೂನು ತುಂಬ ಸಾಫ್ಟಾಗಿ ಯಾವುದೇ ಕೂಡ cracks ಇಲ್ಲದೆ ಬರುತ್ತೆ. ನೀವು ಎಷ್ಟೊತ್ತು ಅದನ್ನ ನಾದ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಮೇಲ್ಗಡೆ ಸ್ವಲ್ಪ ಗೀಯನ್ನು ಹಾಕಿ ಅದನ್ನ ಒಂದು ವೈಟ್ ಕ್ಲಾತಲ್ಲಿ, ಹಸಿಯಾಗಿರೋ ವೈಟ್ ಕ್ಲಾತಲ್ಲಿ ಅದನ್ನ ವೆಟ್ ಮಾಡ್ಕೊಂಡಿದ್ದೀವಿ. ಅದನ್ನ ವ್ರ್ಯಾಪ್ ಮಾಡಿ ಇಡ್ತಿದ್ದೀವಿ 15 ಮಿನಿಟ್ಸು. ಈ ರೀತಿ ವ್ರ್ಯಾಪ್ ಇಡೋದ್ರಿಂದ ನೀವು ಜಾಮೂನ್ಸಲ್ಲಿ ಕ್ರ್ಯಾಕ್ ನೋಡಿರ್ತೀರ, ಆ ರೀತಿ ಏನೂ ಆಗಲ್ಲ. ನೆಕ್ಸ್ಟು ನಾವು ಒಂದು ಪಾತ್ರೆಗೆ ಸಕ್ಕರೆ, 1 ಕಪ್ ಸಕ್ಕರೆಗೆ 3 ಕಪ್ ನೀರನ್ನು ಹಾಕ್ಕೊಂಡ್ವಿ. ಇದು ಶುಗರ್ ಸಿರಪ್ ಮಾಡೋದಕ್ಕೆ. ಈ ರೀತಿ ಅದನ್ನ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದಕ್ಕೆ ಒಂದೆಳೆ ಪಾಕ ಬರೋ ಅವಶ್ಯಕತೆ ಏನೂ ಇಲ್ಲ, ಬರೀ ಸಕ್ಕರೆ ಕರಗಿದ್ರೆ ಸಾಕು, ಪಾಕ ರೆಡಿ ಆಗುತ್ತೆ. ಈ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು.
ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಈಗ ಈ ಪಾಕ ಕೂಡ ರೆಡಿಯಾಗಿದೆ. ನೆಕ್ಸ್ಟು ಈ ಜಾಮೂನ್ನ ನಾವೇನು ಹಿಟ್ಟನ್ನು ಮಾಡಿಟ್ಕೊಂಡಿದ್ವು ಅದನ್ನ ಇನ್ನೊಂದು ಸತಿ ನಾದ್ಕೋತಿದ್ದೀವಿ. ನಾವು ಎಷ್ಟು ನಾದ್ಕೋತೀವೋ ಅಷ್ಟು ಒಳ್ಳೆಯದು. ಎಲ್ಲರಿಗೂ ಒಂದು ಪ್ರಾಬ್ಲಮ್ ಇರುತ್ತೆ, ಜಾಮೂನ್ ಮಾಡಿದಾಗ cracks ಬಂದು ಎಲ್ಲ ಜಾಮೂನ್ ಒಡೆದೋಗುತ್ತೆ ಅಂತ. ಈ ರೀತಿ ಬಟ್ಟೆನ ವ್ರ್ಯಾಪ್ ಮಾಡಿ ಇಟ್ಟಿದ್ರೆ ಜಾಮೂನ್ ಯಾವತ್ತೂ ಒಡೆಯಲ್ಲ. ನೋಡಿ, ನಾವು ಫೈನಲಾಗಿ ವಿಡಿಯೋದಲ್ಲಿ ಹೇಗೆ ಜಾಮೂನ್ ಒಡೆಯಲ್ಲ ಅನ್ನೋದನ್ನು ತೋರಿಸ್ತೀವಿ. ಈಗ ಈ ರೀತಿ ಬಾಲ್ಸ್ನ ಮಾಡಿಟ್ಕೊಂಡಿದ್ದೀವಿ. ಇದನ್ನು ಒಂದೊಂದಾಗಿ ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ, ಸ್ವಲ್ಪ ದೊಡ್ಡದಾಗಿರೋ ಬಾಣಲಿನ ತಗೋಬೇಕಾಗತ್ತೆ. ಕಮ್ಮಿ ಎಣ್ಣೆ ತೊಗೊಂಡ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಒಂದೊಂದಾಗಿ ಹಾಕೋತಿದ್ದೀವಿ. ನಾವಿಲ್ಲಿ ಸ್ಟಾರ್ಟಿಂಗಲ್ಲಿ ಇದಕ್ಕೆ ಸೌಟನ್ನು ಬಳಸ್ತಾ ಇಲ್ಲ. ಫಸ್ಟು ಹಾಕಬೇಕಾದ್ರೆ ಒಂದು ವುಡನ್ ಸ್ಟಿಕ್ಕಿಂದ ಸಹಾಯದಿಂದ ಅದನ್ನ ತಿರ್ಸ್ತಿದ್ವಿ, ಇಲ್ಲಾಂದರೆ ಒಡೆದೋಗುತ್ತೆ. ನೋಡಿ, ಈ ರೀತಿ ವುಡನ್ ಸ್ಟಿಕ್ನ ಸಹಾಯದಿಂದ ಅದನ್ನ ರೋಲ್ ಮಾಡ್ತಾ ಇರಬೇಕು. ಚೆನ್ನಾಗಿ ಬೇಯುತ್ತೆ ಕೂಡ ಈ ರೀತಿ ಮಾಡೋದ್ರಿಂದ. ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಕಲರ್ ಆಗಬೇಕು. ಈ ಕಲರ್ ಆಗಿದ ತಕ್ಷಣ ಇದನ್ನ ತೆಗೆಯಬೇಕು. ನೋಡಿ, ಒಂದೇ ಒಂದು cracks ಕೂಡ ಇಲ್ಲ ಜಾಮೂನ್ ಬಾಲ್ಸಲ್ಲಿ. ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಈಗ ನಾವು ಇದನ್ನ ಒಂದೊಂದಾಗಿ ಜಾಮೂನ್ ಬಾಲ್ಸ್ನ ಶುಗರ್ ಸಿರಪಲ್ಲಿ ಹಾಕೋತಿದ್ದೀವಿ. ಇದನ್ನು ಒಂದು 2 ಗಂಟೆ ಹಾಗೆ ಬಿಡಬೇಕಾಗುತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡ್ವಿ. ನಿಮಗೆ ಇಷ್ಟವಾದ ಯಾವುದೇ ಡ್ರೈ ಫ್ರೂಟ್ಸ್ನ ಇದಕ್ಕೆ ಸೇರಿಸ್ಕೋಬೋದು. 2 ಗಂಟೆಗಳ ನಂತರ ಈ ರೀತಿ ಜಾಮೂನ್ ಕಾಣ್ತಿದೆ. ಶುಗರ್ ಸಿರಪ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ನೀವೇ ನೋಡ್ತಿದ್ದೀರ ಎಷ್ಟು ಟೇಸ್ಟಿಯಾಗಿ ಕಾಣ್ತಿದೆ ಅಂತ. ಮನೆಯಲ್ಲೇ ಈಸಿಯಾಗಿ ಇನ್ಸ್ಟೆಂಟ್ ಮಿಕ್ಸ್ಗಳು ಯಾವುದು ಇಲ್ಲದೆ ನೀವೇ ಈಸಿಯಾಗಿ ಮಾಡ್ಕೋಬೋದು. ಇದರಲ್ಲಿ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಕೂಡ ಇದೆ. ಸೊ ಆರಾಮಾಗಿ ನೀವೇ ಮಾಡಿಕೊಂಡ್ರೆ ನಿಮಗೂ ಕೂಡ ಖುಷಿ ಇರುತ್ತೆ, ಮನೆಯಲ್ಲೇ ಜಾಮೂನ್ ಮಾಡ್ಕೊಂಡಿರೋ ಥರ. ಹಾಗೆ ಇನ್ಸ್ಟೆಂಟ್ಸ್ ಮಿಕ್ಸ್ ಥರದ್ದೇ ಹೆಲ್ದಿಯಾಗಿದೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ನಿಮಗೂ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Once again, thanks for watching.